ನಮಸ್ಕಾರ ಗಾಯ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂಡಿಯಾ ಮತ್ತು PM11 match ಇತ್ತು. ಆದರೂ ಸುಮ್ಮನೆ ಪ್ರಾಕ್ಟೀಸ್ ಮ್ಯಾಚು, ವಾರ್ಮಪ್ ಮ್ಯಾಚ್ ಇದು. ಅದರಲ್ಲಿ ನಮ್ಮ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡಿ 257 ರನ್ಗೆ 5 ವಿಕೆಟ್ ಕಳ್ಕೊಳ್ತಾರೆ. ನೆಕ್ಸ್ಟು ಅವರು ನೆಕ್ಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಅವರು 240ಕ್ಕೆ ಆಲ್ ಔಟ್ ಆಗೋಯ್ತಾರೆ. ಇದರಿಂದ ನಮ್ಮ ಇಂಡಿಯಾದವರು ಜಯ ಗಳಿಸ್ತಾರೆ. ಆ ಮ್ಯಾಚ್ ವಿನ್ ಆದರು. ನೆಕ್ಸ್ಟ್ ಬರೋ ಮ್ಯಾಚ್ಗಳಿಗೆ ಇದು ಪ್ರಾಕ್ಟೀಸ್ ಮ್ಯಾಚ್ ಥರ ಆಡಿಸಿದ್ರು. ನೆಕ್ಸ್ಟ್ ಏನೇನು ಬರುತ್ತೆ, ಟೆಸ್ಟ್ ಮ್ಯಾಚ್ ಆಗಿರ್ಬೋದು, ಒನ್ ಡೇ ಮ್ಯಾಚ್ ಆಗಿ, ಟೆಸ್ಟ್ ಮ್ಯಾಚ್, T20 match ಆಗಿರ್ಬೋದು, ಇಲ್ಲ ಅದು IPL ಆಗಿರ್ಬೋದು, ಅದರಲ್ಲಿ ಚೆನ್ನಾಗಿ ಪ್ರದರ್ಶನ ಕೊಡಲಿ ಅಂತ ಕಾರಣಕ್ಕೆ ಈ ಮ್ಯಾಚ್ನ ಆಡಿಸಿದ್ರು. ಈ ಥರನೇ ಎಲ್ಲ ಮ್ಯಾಚ್ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಇದು ಎಲ್ಲಿ ನಡೀತು ಅಂತಂದರೆ ಆಸ್ಟ್ರೇಲಿಯಾದಲ್ಲಿ ಓವಲ್ ಇದರಲ್ಲಿ ಪಿಚ್ಚಲ್ಲಿ ನಡೆದಿದ್ದು ಮ್ಯಾಚ್ ಇದು. ಇದೇ ಥರ ನೆಕ್ಸ್ಟ್ ಬರೋ ಮ್ಯಾಚಲ್ಲೆಲ್ಲ ಗೆಲ್ಲಿ. ನೆಕ್ಸ್ಟು ಈಗ ನೆಕ್ಸ್ಟು ಟೆಸ್ಟ್ ಇದೆ. ಟೆಸ್ಟಲ್ಲೂ ಅಷ್ಟೇ, ಹೋದ ಮ್ಯಾಚಲ್ಲಿ ಹೆಂಗೆ ಗೆದ್ದರು, ವಿಕ್ಟ್ರಿ ತೊಗೊಂಡ್ರು ಆಸ್ಟ್ರೇಲಿಯಾ ಮೇಲೆ, ಅದೇ ರೀತಿ ವಿಕ್ಟ್ರಿ ತೊಗೋಬೇಕು ನಮ್ಮ ಇಂಡಿಯಾದವರು. ಅದೇ ನನಗೆ ಆಸೆ ಇರೋದು. ನೆಕ್ಸ್ಟು ಏನೇನು ಬರುತ್ತೆ, IPL ಆಗಿರ್ಬೋದು, T20 match ಆಗಿರ್ಬೋದು, ಅದರಲ್ಲೆಲ್ಲ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.